ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಂತ, ರಾಜ್ಯ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ನ್ಯೂಸ್. ಕೇಂದ್ರ ಮಂತ್ರಿಯಿಂದಾನೇ ಬಿಗ್ ಬ್ಲಾಸ್ಟ್. ಏನಿದು ಹಾಗಾದ್ರೆ? Amithshah ಅವರ ಬಾಯಲ್ಲಿ Yatnal ಹೆಸರು. ಕರ್ನಾಟಕ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲ ಕಾದಿದೆಯಾ? ಇದ್ದಕ್ಕಿದ್ದಂತೆ ಏನಿದು ವಿಷಯ ಹೊರಗಡೆ ಬರ್ತಿರೋದು ಹಾಗಾದ್ರೆ? ಒಂದ್ ಕಡೆ Yatnal ದಿಢೀರಂತ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಸುತ್ತಾಡ್ತಿದ್ದಾರೆ. ಈ ಬಗ್ಗೆ ಆಲ್ರೆಡಿ ರಿಪೋರ್ಟ್ ಇಟ್ಟಿದ್ವಿ, ಎಷ್ಟು ಜಿಲ್ಲೆಗಳನ್ನು ಸುತ್ತಿದ್ದಾರೆ ಅವರು ಕೇವಲ ಎರಡು ವಾರಗಳಲ್ಲಿ, ಹತ್ತು ದಿನಗಳಲ್ಲಿ ಅನ್ನುವಂಥ ರಿಪೋರ್ಟ್ ಮಾಡಿದ್ವಿ. ಇದ್ದಕ್ಕಿದ್ದಂತೆ Yatnal ಕ್ರೇಜ್ ಈ ಥರ ಜಾಸ್ತಿ ಆಗಿರೋದು ಹೇಗೆ? Yatnal ಕಾರ್ಯಕ್ರಮದಲ್ಲಿ ತಮ್ಮ ಕಾರ್ಯಕ್ರಮದಲ್ಲಿ ಹಾಜರಾಗಲಿ ಅಂತ ಮುಗಿಬಿದ್ದು ಅವ್ರಿಗೆ ಇನ್ವೈಟ್ ಮಾಡ್ತಿರೋದು, ಹಿಂದೂ ಪರ ಸಂಘಟನೆಗಳು Yatnal ಬಂದ್ರೆ ಕಾರ್ಯಕ್ರಮ ಯಶಸ್ವಿ ಆಗತ್ತೆ ಅಂತ ಅಂದ್ಕೊಳ್ತಿರೋದು, ಇದನ್ನೆಲ್ಲ ನೋಡ್ತಾ ಇರೋ ಹೊತ್ತಲ್ಲೇ ಏನಿದು Delhi big breaking news? One by one ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಳೆದ ಕೆಲವು ದಿನಗಳಿಂದ Yatnal ಅಬ್ಬರ ಜೋರಾಗ್ಬಿಟ್ಟಿದೆ ಇದ್ದಕ್ಕಿದ್ದಂತೆ. ಮೊದಲು ಅವರು ಮಾತಾಡ್ತಿದ್ರು, ಮಾತಾಡಿ ಮಾತಾಡಿನೇ ಎಲ್ಲ ಹಾಳು ಮಾಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಪಕ್ಷದಿಂದ ಉಚ್ಚಾಟಿಸಲ್ಪಟ್ರು. ಆದ್ರೆ ಯಾವಾಗ ಉಚ್ಚಾಟನೆ ಆಯ್ತೋ, ನಾನೀಗ ಸ್ವತಂತ್ರ, ನನ್ನನ್ನು ಯಾರೂ ಕೇಳೋ ಹಾಗಿಲ್ಲ, ಇದೇ ಒಳ್ಳೇದಾಯ್ತು ಅಂದ್ಕೊಂಡು ಸೆಡ್ ಹೊಡೆಯೋಕೆ ಶುರು ಮಾಡಿದ್ರು. ಸದ್ಯ ಹೆಚ್ಚು ಸದ್ದಿರ್ಲಿಲ್ಲ. ಅಲ್ಲಿ ಇಲ್ಲಿ Yatnal ಅವರು ಮೀಡಿಯಾ ಮೈಕ್ ಮುಂದೆ ಮಾತಾಡ್ತಿದ್ರು ಬಿಟ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಪ್ಲಾನ್ ಏನು, ಮುಂದಿನ ಎಲೆಕ್ಷನ್ಗೆ ಪಕ್ಷ ಕಟ್ತಾರಾ, ವಾಪಸ್ ಆಗ್ತಾರಾ ಅನ್ನೋದ್ರ ಬಗ್ಗೆ ಅನುಮಾನಗಳು, ಪ್ರಶ್ನೆಗಳು ಹಂಗೆ ಇದ್ವು. ಉಚ್ಚಾಟನೆ ಆದ ಮೇಲೂ ಕೂಡ ಬಿಜೆಪಿ ಒಳಗಿನ ನಾಯಕರ ಜೊತೆ ಅವರು ಸಂಪರ್ಕದಲ್ಲಿ ಇದ್ದಾರೆ. ಡೆಲ್ಲಿ ನಾಯಕರ ಜೊತೆ ಸಂಪರ್ಕದಲ್ಲಿ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಮತ್ತೆ ಅವರು ಅದೇ ರೀತಿಯಲ್ಲಿ ಅದೇ ದಾಟಿಯಲ್ಲಿ ವಾಗ್ದಾಳಿ ಮುಂದುವರಿಸ್ಕೊಂಡು ಹೋಗ್ತಿದ್ರಲ್ಲ. ಈಗ ದಿಢೀರ್ ಅಂತ ಗಣೇಶೋತ್ಸವ, ಹಿಂದೂ ಪರ ಸಂಘಟನೆಗಳ ಡಿಮ್ಯಾಂಡು ಡಿಮ್ಯಾಂಡು, ಅವ್ರಿಗೆ ಕಾಲ್ ಶೀಟ್ ಸಿಗ್ತಿಲ್ಲ ಅನ್ನೋ ರೀತಿಯಲ್ಲಿ Yatnal ಅವ್ರಿಗೆ ಈಗ ಕ್ರೇಜ್, ಆ ಥರ ಕ್ರೇಜ್ ಬಂದ್ಬಿಟ್ಟಿದೆ. ಹೋದಲ್ಲಿ ಬಂದಲ್ಲಿ ಅವ್ರು ಹೋಗ್ಬಿಟ್ರೆ ಜನ ಸೇರ್ತಾರೆ ಅನ್ನೋ ಮಟ್ಟಿಗೆ. ಸರಿ, ರಾಜ್ಯ ಬಿಜೆಪಿಯಲ್ಲಿ Yatnal ವಾಪಸ್ ಆಗ್ತಾರಾ ದೊಡ್ಡ ಸ್ಥಾನಮಾನದೊಂದಿಗೆ ಅನ್ನೋ ಚರ್ಚೆ ಅಂತೂ ಇದ್ದೇ ಇದೆ ಅಲ್ವಾ? ಅವರೇ ಹೇಳ್ಕೊಳ್ತಿರ್ತಾರೆ ನಾನು ಸಿ ಎಂ ಆಗ್ತೀನಿ ಅಂತ. ಆದ್ರೆ ಈಗ ಕೇಂದ್ರ ಮಂತ್ರಿಯೊಬ್ಬರಿಂದ ಬಿಗ್ ಸೀಕ್ರೆಟ್ ಓಪನ್ ಆಗಿದೆ ಅನ್ನೋ ವಿಷಯ ಸಂಚಲನ ಸೃಷ್ಟಿ ಮಾಡಿರೋದು. Yatnal ಕ್ರೇಜ್ ಗಮನ ಸೆಳಿತಿರೋ ಹೊತ್ತಲ್ಲೇ Amithshah ಅವರೇ ಹೇಳಿದ್ದಾರಂತೆ ಇದನ್ನ. ವಿಜಯೇಂದ್ರ ಹಾಗೂ R Ashok ಗೆ Amithshah ಅವರು ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡು ಕಳಿಸಿದ್ದಾರಂತೆ. ಮೊನ್ನೆ madduru case ಆಯ್ತಲ್ಲ, ಅದಾದ್ಮೇಲೆ ಒಂದ್ಸಲ ಡೆಲ್ಲಿ ಪ್ರಯಾಣ ಆಯ್ತು, ಸುಮಾರು ಸಲ ಹೋಗ್ತಾ ಬರ್ತಾ ಇರ್ತಾರೆ. ಎಕ್ಸಾಕ್ಟ್ಲಿ ಯಾವ ಮೀಟಿಂಗ್ ಅಲ್ಲಿ ಅನ್ನೋದು ಗೊತ್ತಿಲ್ಲ ಅವ್ರು ಹೇಳ್ತಿರೋದು. ವಿಜಯೇಂದ್ರ ಮತ್ತು R Ashok ಗೆ ಸರಿಯಾಗಿ ಶಾ ಅವ್ರು ಕ್ಲಾಸ್ ತಗೊಂಡಿದ್ದಾರಂತೆ.
ನಾನು ಹೇಳಿದ್ರೆ Yatnal ಏನು ಹೇಳ್ತಿದ್ದಾರೆ, ನಾನು ಇದನ್ನು ಹೇಳಿದ್ರೆ ಏನಾಗುತ್ತೆ, ಓ ಸುಳ್ಳು ಹೇಳ್ತಾರೆ, ಅಪ್ಪ ಮಗನ ಮೇಲೆ ಹೊಟ್ಟೆಗಿಚ್ಚು ಅಂತ ಆಗ್ತಿತ್ತು. ಆದರೆ ಈಗ ಕೇಂದ್ರ ಮಂತ್ರಿನೇ ಹೇಳಿದ್ದಾರಲ್ಲ, ಏನಂತೀರಿ ಅಂತ ಅವ್ರು ಕೇಳ್ತಿರೋದು. ವಿಜಯೇಂದ್ರ ಮತ್ತು R Ashok ಇಬ್ಬರಿಗೂ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ಅನ್ನೋ ವಿಷಯವನ್ನ ಕೇಂದ್ರ ಸಚಿವರೇ ಹೇಳಿದ್ದಾರೆ. ಆ ಮಾಹಿತಿಯನ್ನ ಕೇಂದ್ರ ಸಚಿವರೇ ಕೊಟ್ಟಿರೋದು. ನಾನು ಹೇಳಿದ್ರೆ ನಂಬಬೇಡಿ, ಕೇಂದ್ರ ಮಂತ್ರಿನೇ ಹೇಳಿದ್ದಾರಲ್ಲ ಅಂತ ಅವ್ರು ಹೇಳ್ತಿರೋದು. कर्नाटक में हम बड़ा गलती किया है, विजयेंद्र बात सुन के Yatnal को पार्टी से बाहर किया, बहुत गलती हो गया ಅಂತ Amithshah ಅವರು ಹೇಳಿದ್ದಾರೆ ಅನ್ನೋದನ್ನ ಕೇಂದ್ರ ಮಂತ್ರಿ ಮಂತ್ರಿಯೇ ಹೊರಗೆ ಇಟ್ಟಿದ್ದಾರಂತೆ. ಸೊ ಯಾ ಇಲ್ಲಿ ಒಂದ್ ಕಡೆಗೆ ಅಧಿಕೃತ ಅಧ್ಯಕ್ಷರ ಹೆಸರು ಘೋಷಣೆ ಆಗ್ತಿಲ್ಲ, ಮತ್ತೆ ಯಾವ ಗೊಂದಲಕ್ಕೂ ಕೂಡ ತೆರೆ ಎಳೆಯುವಂತಹ ಪ್ರಯತ್ನ ಹೈಕಮಾಂಡ್ನಿಂದ ಆಗ್ತಿಲ್ಲ. ವಿಜಯೇಂದ್ರ ಅಂದ್ರೆ ಬಹಳಷ್ಟು ಜನಕ್ಕೆ ಅಲ್ಲಿ ಸೀನಿಯರ್ಸ್ಗೆ ಇಷ್ಟ ಇಲ್ಲ. ವಿಜಯೇಂದ್ರ ಅಧ್ಯಕ್ಷರು ಅನ್ನೋದನ್ನು ಒಪ್ಕೊಳ್ಳೋಕೆ ಈ ಕ್ಷಣಕ್ಕೂ ರೆಡಿ ಇಲ್ಲ. ಇವ್ರು first time M L A, ನಾವ್ಯಾಕೆ ಒಪ್ಕೊಳ್ಳೋಣ ಅಂತ ಕ್ಲಾಸಲ್ಲಿ ಕಾಲು ಎಳಿತಾರಲ್ಲ, ಆ ಮಟ್ಟಿಗೆ ಪಕ್ಷದಲ್ಲಿ ಎದುರೆದುರೇ ಅವ್ರಿಗೆ ಹೀಯಾಳಿಸೋದು, ಕಾಲು ಎಳೆಯೋದು, ಆ ರೀತಿಯದ್ದೆಲ್ಲ ಬೆಳವಣಿಗೆಗಳು ಶುರುವಾಗಿವೆ. ಕೇಂದ್ರ ಮಂತ್ರಿ ಹೇಳಿರುವಂಥ ಮಾಹಿತಿ ನಿಜಾನ ಹಾಗಾದ್ರೆ? Amithshah ಅವರು Yatnal ಅವರ ಬಗ್ಗೆ ಮಾತಾಡಿದ್ದಾರಂತೆ.
ಈಗ ಬಿ ಎಸ್ ಫಾಲೋವರ್ ಗ್ರೂಪ್ ಅಲ್ಲಿ ಒಂದು ಫೋಟೋ ಹಬ್ಬ ಹರಿದಿನಗಳನ್ನು ನೋಡಿಕೊಂಡು ಜನ ಸೇರಿ ನೋಡ್ಕೊಂಡು ಭಾಷಣ ಮಾಡ್ತಾರೆ, ಇವರಿನ ಜನ ಬೆಂಬಲಿಲ್ಲ, ಸುಮ್ ಸುಮ್ಮನೆ ಹಿಂದುತ್ವ ಮಾತಾಡ್ತಾರೆ ಅಂತೇಳಿ ಪೋಸ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ ಪಾಪ, ನನಗೇನೂ ಇಲ್ಲ ಅಲ್ರಿ. ಹಾಂ, ನನಗೆ ನಮ್ಮ ಪೂಜ್ಯ ತಂದೆಯವ್ರದ್ದೇನು ಮಾಜಿ ಮುಖ್ಯಮಂತ್ರಿ ಸ್ವ ಇದು ಇಲ್ಲ, ಇಡೀ ಲಿಂಗಾಯತರ ನನ್ನ ಬೆಂಬಲ ಇಲ್ಲ, ಎಲ್ಲ ಅವ್ರಿಗೆ ಮಾರಿಬಿಟ್ಟಾರೆ. ಲಿಂಗಾಯತರು ಮಾರ್ಯಾರ, ಪೂಜ್ಯ ತಂದೆಯವ್ರಂದ್ರೆ ಎಲ್ಲರೂ ಪಾದ ಪೂಜೆ ಮಾಡ್ಲಕತ್ತಾರ, ಅದಕ್ಕೆ ಹಿಂಗೆ ಆಗ್ಲಕತ್ತೈತಿ.
ಮೊನ್ನೆ Amithshah ಅವ್ರು ಭೇಟಿಯಾದಾಗ R Ashok ಅವರಿಗೆ ಮತ್ತು ವಿಜೇಂದ್ರ ಅವರು ತರಾಟೆಗೆ ತೆಗೆದುಕೊಂಡ್ರಂತೆ. ನಿಮ್ಮ ಮಾತು ಕೇಳಿ Yatnal ಅವ್ರನ್ನ ಹೊರಗೆ ಹಾಕಿದೀವಿ, ನೀವು ಬರೀ ಒಂದು ಬೈಟಿಗೆ ಸೀಮಿತ ಆಗಿದ್ರಿ ಟಿವಿಯಾಗ ಬರೋಕೆ, ಆದ್ರೆ ನೀವೇನು ಕೆಲಸ ಮಾಡ್ತಾ ಇಲ್ಲ, ಜನ ಬೆಂಬಲ Yatnal ಅವ್ರಿಗೆ ಕಾಣಿಸ್ತಾ ಇದೆ ಅಂತೇನೋ ಮಾತುಕತೆ ಆಗಿದೆ ಅನ್ನೋ ಮಾಹಿತಿ ಇದೆ. ಏನು?
ಭಾಳ ಸಂತೋಷ, ನೀವು ಮಾಧ್ಯಮದವ್ರೇ ನನಗೆ ಹೇಳಕತ್ತೀರ ಅಂದ್ರೆ ಸಂತೋಷ. ಇದನ್ನು ಇದನ್ನು ನಾ ಹೇಳಿದ್ದೆ ಅಂದ್ರೆ ಇದು ಫೇಕು ಬೋಗಸ್ಸು ಎಲ್ಲ ತನ್ನಂತ ತಾನೇ ವರ್ಣ ಮಾಡ್ಕೋತಾನ. ಇವಂದು ಏನೋ Amithshah ಕ್ಯಾರಿ ಅಂದಿಲ್ಲ. Amithshah ಅವ್ರ ಮನೆಗೆ ಹೋದಾಗ Yatnal ಗೆಟ್ ಔಟ್ ಅಂದ್ರು ಅಂತೇಳಿ ಹೇಳ್ತಿದ್ರು. ಈಗ ನನಗೆ Amithshah ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನನಗೂ ಮಾಹಿತಿ ಬಂದದ. ಹಮ್ ಬಹುತ್ ಬಡಾ ಗಲತಿ ಕಿಯಾ ಕರ್ನಾಟಕ ಮೇ, ये इनका विजेंद्र का बात सुन के Yatnal को हम पार्टी से बाहर करने का ये बहुत हमारा बहुत कर्नाटक के बारे में बहुत गलती हो गया. ಇದನ್ನು ಅವರೇ ಉಚ್ಚಾರ ಮಾಡ್ಯಾರ, ಜನರಿಗೆ ಗುರ್ತಾಗ್ಲಕತ್ತದೆ. ಇವತ್ತು ಮದ್ದೂರಿನಲ್ಲಿ ನಮ್ಮದೇನು ಲಿಂಗಾಯತರು ಇಲ್ಲ, ಬಿ ಜೆ ಪಿ ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನ್ನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಪೆಟ್ರೋಲ್ ಹಾಕ್ಸಿಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. ಹತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ಯುವಕರು ಕೊಡ್ತಾರಂದ್ರೆ ಇಡೀ ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ರೀತಿ ಪುನರ್ ಚರ್ಚೆಯನ್ನು ಚಿಂತನೆ ಮಾಡ್ಲಕತ್ತೆ. ಹೆಂಗಂದ್ರೆ ಮೊದಲು ಏನಾಗ್ತಿತ್ತು, ಬರೀ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗರ ಅನ್ಯಾಯ ಆಯಿತು, ಬರೀ ಇದ್ರ ಮ್ಯಾಗನೇ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನು ಬಂದ್ಬಿಟ್ಟದಂದ್ರೆ, ನಾವು ಹಿಂದೂಗಳು ಎಲ್ಲರೂ ಒಂದಾಗದೇ ಇದ್ದರೆ ಭಾರತದಲ್ಲಿ ನಾವು ಬರೀ ಅಲ್ಲಿ ನಾಲ್ಕು ಪರ್ಸೆಂಟ್ ಅದಾವ್ರು ಮುಸ್ಲಿಮರು, ಈ ರೀತಿ ಮಾಡ್ತಾರೆ. ನಾಳೆ ಅವರು ಇಪ್ಪತ್ತು ಐವತ್ತು ಪರ್ಸೆಂಟ್ ಆದರೆ ನಮ್ಮ ಜೀವನನೇ ಮಾಡೋದಾಗೋದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಒಂದು ಕಲ್ಪನೆ ಬಂದಿದ್ದರಿಂದ ಮದ್ದೂರಿನವ್ರು ಮೊದಲೇ ಜಾಗೃತ ಮತದಾರರು. ಮಂಡ್ಯದವ್ರು ಮಂಡ್ಯದವ್ರು ಯಾವಾಗ ಹೆಂಗೆ ನಿರ್ಣಯ ತಗೋತಾರೆ ಗೊತ್ತಾಗೋದಿಲ್ಲ. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ Sumalatha, independent M M P hours ಕಳಿಸಿದವರು. ಅದಕ್ಕೆ madduru ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಅದ ಚಿಂತನೆಯನ್ನೇ ಬುಡಮೇಲೆ ಮಾಡಿಬಿಟ್ಟಿದೆ. ಅಲ್ಲಿ ಅವರೇ ಬರ್ತಾರೆ, ಬಿ ಜೆ ಪಿಯಲ್ಲಿ ಅಸ್ತಿತ್ವ ಇಲ್ಲತ್ತ. ಬಿ ಜೆ ಪಿ ಹಿಂದುತ್ವ ಇಡೀ ರಾಜ್ಯದಲ್ಲಿ ಜನರು ಬೇಕಾಗೈತಿ. ಆದರೆ ನಮ್ಮಲ್ಲಿರೋ ಬಿ ಜೆ ಪಿ ನಾಯಕರು ಈ ಸಿದ್ದರಾಮಯ್ಯ ಮತ್ತು dkshivakumar ಜೋಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲಕತ್ತ ಅನ್ನೋದು ಈಗ ಗುರ್ತಾಗೈತೆ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಯಾ Nikhil Kumarswamy ಏನೋ ಬೆ ಬೆ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ಸಾ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿ ಸಿದ್ದರಾಮಯ್ಯ dkshivakumar ಒಂದೂರ ಐವತ್ತು ಗಡಿ ದಾಟ್ತೈತೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು ಇಪ್ಪತ್ತೈದು ಸಾವಿರ ಕೋಟಿ, S C S T P S C T S ಪಿದು ಇಪ್ಪತ್ತೈದು ಸಾವಿರ ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮ್ರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ ಐದುನೂರು ಮೊನ್ನೆ ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ ಒಂದು ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರೆ, ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ ಒಂದು ಕೋಟಿ. ಎಲ್ಲ ನಾಟಕ ಗುರ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ಲಕತ್ತಾರೆ.
ಸೊ Yatnal ಅವರ ಈ ದಿಢೀರ್ ಅಬ್ಬರಕ್ಕೂ ಅಬ್ಬರ ಆರ್ಭಟ, ನಿನ್ನೆ ನಾವು ಒಂದು ರಿಪೋರ್ಟ್ ಇಟ್ಟಿದ್ವಿ ನಿಮಗೆ, ಎಂಟು ಹತ್ತು ದಿನಗಳಲ್ಲಿ ಸುಮಾರು ಹದಿನೈದು ಜಿಲ್ಲೆ ಕವರ್ ಮಾಡಿದ್ದಾರೆ Yatnal. ಸೊ ಏಕಾಂಗಿಯಾಗಿ ಶಕ್ತಿ ಪ್ರದರ್ಶನ, ರಾಜ್ಯ ಪ್ರವಾಸ ಶುರುವಾಗಿದೆ ಅವರದ್ದು. ರಾಜ್ಯ ಪ್ರವಾಸ ಅಂದ್ರೆ ಏನೋ ಕಾರ್ಯಕ್ರಮ ಇಟ್ಕೊಂಡು ಯಾತ್ರೆ ಇಟ್ಕೊಂಡು ಅಂತಲ್ಲ, ಹಿಂದೂ ಪರ ಸಂಘಟನೆಗಳ ಕರೆಯೋಲೆ ಮೇಲೆ ಹೋಗ್ತಾರೆ, ಅಲ್ಲಿನ ವಿವಿಧ ಕಾರ್ಯಕ್ರಮಗಳಲ್ಲಿ ಸ್ಪೀಚ್ ಮಾಡಿ ಅಬ್ಬರಿಸಿ ಕೇಸ್ ಹಾಕೊಂಡು ಬರ್ತಾರೆ. ಈ ತರ ರಾಜ್ಯವ್ಯಾಪಿ ಎಲ್ಲಾ ಜಿಲ್ಲೆಗಳನ್ನು ಕವರ್ ಮಾಡ್ತಿದ್ದಾರೆ. ಇಲ್ಲಿ madduru, ತುಮಕೂರು, ಬೆಂಗಳೂರು, ಹಾವೇರಿ, ಗದಗ, ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಈ ತರ ಹದಿನೈದು ಜಿಲ್ಲೆಗಳನ್ನು ಕವರ್ ಮಾಡಿದ್ದಾರೆ. ದಕ್ಷಿಣ ಕನ್ನಡಕ್ಕೆ ಪದೇ ಪದೇ ಕರೀತಿದ್ದಾರೆ ಅವ್ರು ಕಾರ್ಯಕ್ರಮ ಮಾಡಬೇಕು ಅಂತ. ಆದ್ರೆ ಪೊಲೀಸರೇ ಅವರು ಬರೋದ್ ಬೇಡ ಅಂತ ನಿರ್ಬಂಧ ಹಾಕ್ಬಿಟ್ಟಿದ್ದಾರೆ, ಇವ್ರು ಬಂದು ಏನಾದ್ರೂ ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ ಬೆಂಕಿ ಹಚ್ಚಿ ಹೋಗ್ತಾರೆ ಅಂತ. ಅಷ್ಟರ ಮಟ್ಟಿಗೆ Yatnal ಅವ್ರಿಗೆ ಜಿಲ್ಲೆಗಳಿಂದ ಡಿಮ್ಯಾಂಡೋ ಡಿಮ್ಯಾಂಡು, ಇವ್ರು ಬಂದ್ರೆ ಜನ ಸೇರ್ತಾರೆ, ಹಿಂದುತ್ವದ ಶಕ್ತಿ ಪ್ರದರ್ಶನ ಆಗತ್ತೆ ಅನ್ನೋ ಥರ ಬುಲ್ಡೋಸರ್ ಬಾಬಾ ಹಾಗೇನೆ ಕರ್ನಾಟಕದಲ್ಲಿ ತಂದೆ ಹವಾ ಸೃಷ್ಟಿ ಮಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ ಅವ್ರು. ಯೋಗಿ ಎಕ್ಸಾಂಪಲ್ ಕೊಟ್ಕೊಂಡು ಕೊಟ್ಕೊಂಡೆ.
ಇಷ್ಟೆಲ್ಲ ಆಗ್ತಿರೋದಕ್ಕೂ ಡೆಲ್ಲಿ ಮೆಸೇಜ್ಗೂ ಸಂಬಂಧ ಇದೆಯಾ? ಡೆಲ್ಲಿ ಕೆಲವು ನಾಯಕರ ನೇರವಾಗಿ Amithshah ಅವರೇ Yatnal ಜೊತೆ ಮಾತಾಡಿರ್ತಾರೆ ಅಂತಲ್ಲ ಉಚ್ಚಾಟಿಸಿದ ಮೇಲೆ ಅದಾಗಲ್ಲ. ಆದರೆ ಕೆಲವು ನಾಯಕರ ಆಶೀರ್ವಾದ Yatnal ಅವ್ರ ಮೇಲೆ ಪರೋಕ್ಷವಾಗಿ ಇದೆಯಾ? Yatnal ಗೆ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಎಲೆಕ್ಷನ್ ಹೊತ್ತಲ್ಲಿ ರೆಡ್ ಕಾರ್ಪೆಟ್ ಹಾಸಲಾಗತ್ತಾ ಅನ್ನೋದೊಂದು ಚರ್ಚೆ ಜೋರಾಗಿದೆ. ಈಗ Yatnal ಹೇಳ್ತಿದ್ದಾರೆ, ನನ್ನ ಮಾತು ನಂಬೇಡಿ, ಕೇಂದ್ರ ಮಂತ್ರಿಗಳ ಮಾತಾದ್ರೂ ನಂಬಲೇಬೇಕಲ್ಲ ನೀವು ಅಂತ. ಈಗ ಡೆಲ್ಲಿ ಮೂಲಗಳಿಂದ ಇಂಥದ್ದೊಂದು ದೊಡ್ಡ ಸುದ್ದಿ ಸಿಡಿತಾ ಇದೆ, ಕೇಂದ್ರ ಮಂತ್ರಿಗಳ ಬಾಯಲ್ಲೇ ಅಂತಿದ್ದಾರೆ. ಹಾಗಾದ್ರೆ Yatnal ಗೆ ಪಟ್ಟ ಕಟ್ಟೋದಿಕ್ಕೆ ಸದ್ದಿಲ್ಲದೆ ತಯಾರಿ ಶುರುವಾಗಿದೆಯಾ? ಅದರ ಎಫೆಕ್ಟೇ ಈ ಅಬ್ಬರ ಆರ್ಭಟನ. ಹಾಗಾದ್ರೆ Yatnal ಅವ್ರದ್ದು ಇದ್ದಕ್ಕಿದ್ದಂತೆ ಅವರ ಕ್ರೇಜ್ ಈ ರೀತಿ ರಾಜ್ಯವ್ಯಾಪಿ ಕಾಣಿಸ್ತಿರೋದು. ಉತ್ತರ ಕರ್ನಾಟಕದಲ್ಲೇನೋ ಸರಿ, ಹಳೆ ಮೈಸೂರು ಭಾಗದಲ್ಲಿ ಬಂದು ಏಕಾಏಕಿ ಒಬ್ಬರೇ ಸಿಂಗಲ್ ಆಗಿ ಎಂಟ್ರಿ ಕೊಟ್ಟು ಅಷ್ಟು ಜನ ಸೇರಿಸಿದ್ರು ಅನ್ನೋದು ಜೆ ಡಿ ಎಸ್ ಅಲ್ಲೂ ಟೆನ್ಷನ್ ಸೃಷ್ಟಿಯಾಗಿ ಅವರು ಸಪರೇಟ್ ಒಂದು ಸಮಾವೇಶನೇ ಮಾಡೋಕೆ ತಯಾರಿ ಮಾಡ್ಕೊಳ್ತಿದ್ದಾರೆ ದಳಪತಿಗಳು. ಕೇಂದ್ರ ಮಂತ್ರಿಗಳು ಹಿಂಗೆ ಹೇಳಿದ್ದಾರೆ ಅನ್ನೋದೇ ಸತ್ಯವಾಗಿದ್ರೆ ರಾಜ್ಯ ಬಿಜೆಪಿಯಲ್ಲಿ ಸದ್ದಿಲ್ಲದೆ ಹೊಸ ಸಮೀಕರಣ ಶುರುವಾಗ್ಬಿಟ್ಟಿದೆಯಾ ಅನ್ನೋದು ಈಗ ಕುತೂಹಲಕಾರಿಯಾಗಿದೆ. ನೋಡಿ, ಅವರು ಹೇಳ್ತಿದ್ದಾರೆ ಈಗ ಸಾವಿರಾರು ಯುವಕರು ಸೇರಿದ್ರು ಮಂಡ್ಯದ ಮದ್ದೂರಲ್ಲಿ, ಹಿಂದುತ್ವದ ಬಿಜೆಪಿ ಬಲ ಇಲ್ಲ ಅಂತ ಕೆಲವರು ಅಂದ್ಕೊಂಡಿದ್ರು, ಆದ್ರೆ ಅಸಲಿಯತ್ತು ಗೊತ್ತಾಗಿದೆ. ಈಗ ಹಿಂದೂಗಳು ಒಂದಾಗಿದ್ರೆ ನಮಗೆ ಜೀವನ ಇಲ್ಲ ಅಂದ್ರೆ ಬದುಕಕ್ಕೆ ಆಗಲ್ಲ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಡಿ ಕೆ she ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿರೋ ಬಿಜೆಪಿ ನಾಯಕರಿಂದ ಪಕ್ಷ ಮುನ್ನಡೆಸೋಕ್ ಸಾಧ್ಯ ಇಲ್ಲ. ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಪಾಯಿಂಟ್ ಬರೋದಿಲ್ಲಿ ಕುಮಾರಸ್ವಾಮಿ ಅವ್ರನ್ನ ವಿಜಯೇಂದ್ರ ವಿಶ್ವಾಸಕ್ಕೆ ತಗೊಳ್ತಿಲ್ಲ. ಸೊ ಕುಮಾರಸ್ವಾಮಿ ಅವರ ಪರ ಬ್ಯಾಟ್ ಬೀಸಿದ Yatnal. ನೋಡಿ, ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ ಹೈಕಮಾಂಡ್ ಮನಸ್ಸಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ನಾವು ಸಾವಿರಾರು ಸಲ ರಿಪೋರ್ಟ್ ಮಾಡಿದ್ದೀವಿ. ರಾಜ್ಯ B J P J D S ಜೊತೆಗೆ ಚೆನ್ನಾಗಿರ್ಲೇಬೇಕು, ಮುಂದಿನ ಎಲೆಕ್ಷನ್ ನಡೆದ್ರೆ ಅದು ಮೈತ್ರಿಯಲ್ಲೇ, ಇಲ್ಲ ಅಂದ್ರೆ ಮ್ಯಾಜಿಕ್ ನಂಬರ್ ಕ್ರಾಸ್ ಆಗಕ್ಕಾಗಲ್ಲ ಅನ್ನೋದನ್ನು ಪಕ್ಕಾ ಮಾಡ್ಕೊಂಡ್ಬಿಟ್ಟಿದೆ B J P high command. So Kumaraswamy J D S ಬೇಕೇ ಬೇಕು ಅನ್ನೋದು ಆಲೋಚನೆ. ಸೊ ಇಲ್ಲಿ ಯಡಿಯೂರಪ್ಪನವರ ಟೀಮ್ ಕುಮಾರಸ್ವಾಮಿ ಅವ್ರ ಜೊತೆ ತಾಳ ಮೇಳ ಹಾಳು ಮಾಡ್ಕೊಂಡಿರೋ ಹೊತ್ತಲ್ಲೇ ಭಿನ್ನಾಭಿಪ್ರಾಯಗಳು ಸ್ಫೋಟವಾಗಿ ಕುಮಾರಸ್ವಾಮಿ ಅವರು Amithshah ಅವ್ರಿಗೆ ಕಂಪ್ಲೇಂಟ್ ಎಲ್ಲ ಮಾಡಿರೋ ಹೊತ್ತಲ್ಲಿ Yatnal ಅವರು ಎಚ್ ಡಿ ಕೆ ಬಗ್ಗೆ ಮಾತಾಡ್ತಿದ್ದಾರೆ. ಕುಮಾರಸ್ವಾಮಿ ಅವರು ವಿಶ್ವಾಸಕ್ಕೆ ತಗೊಳ್ತಿಲ್ಲ ವಿಜಯೇಂದ್ರ, Nikhil Kumarswamy ಪಕ್ಷ ಕಟ್ತಾ ಇದ್ದಾರೆ, ಅವರನ್ನು ವಿಶ್ವಾಸಕ್ಕೆ ತಗೊಳ್ತಿಲ್ಲ. ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ನೂರೈವತ್ತು ಗಡಿ ದಾಟಬಹುದು ನಾವು ಯಾವಾಗ ಜೆ ಡಿ ಎಸ್ನ ವಿಶ್ವಾಸಕ್ಕೆ ತಗೊಂಡ್ರೆ ಮಾತ್ರ ಅನ್ನುವಂಥ ಅಚ್ಚರಿಯ ಸ್ಟೇಟ್ಮೆಂಟ್ ಈಗ Yatnal ಬಾಯಲ್ಲಿ ಬಂದಿದೆ. ಹಿಂದುತ್ವದ ಜೊತೆ ಅಭಿವೃದ್ಧಿ ಬೇಕು ಅನ್ನುವ ಮೂಲಕ ಹಿಂದುತ್ವದ ದೊಡ್ಡ ಅಸ್ತ್ರ ನನ್ನ ಕೈಯಲ್ಲಿದೆ ಮತ್ತು ಮೈತ್ರಿಗೆ ನಾನು ಬೆಸ್ಟ್ ಚಾಯ್ಸ್ ಆಗಬಲ್ಲೆ, ಕುಮಾರಸ್ವಾಮಿಯವ್ರ ಜೊತೆ ತಾಳಮೇಳ ಸರಿ ಮಾಡ್ಕೊಂಡು ಹೋಗಬಲ್ಲೆ ಅನ್ನುವ ಅಚ್ಚರಿಯ ಸ್ಟೇಟ್ಮೆಂಟ್. ಈಗ ಅವರು ಸಪರೇಟು, ಬಿಜೆಪಿಯಲ್ಲಿ ಇರುವವರು ಅಲ್ಲ, ಉಚ್ಚಾಟಿತ ನಾಯಕ, ತನ್ನ ಶಕ್ತಿ ಪ್ರದರ್ಶನ ಮಾಡೋದ್ರಲ್ಲಿ ಅರ್ಥ ಇದೆ. ಆದ್ರೆ ಕುಮಾರಸ್ವಾಮಿ ಅವ್ರ ಜೊತೆ ಹೊಂದಾಣಿಕೆ ಮಾತಾಡ್ತಿದ್ದಾರೆ ಅಂದ್ರೆ ಒಂದೋ ಕುಮಾರಸ್ವಾಮಿ ಅವ್ರ ಕಡೆಯಿಂದಾನೇ ಏನೋ ನಡೀತಿರಬಹುದು, ಇಲ್ಲ Yatnal ಅವ್ರಿಗೆ ಡೆಲ್ಲಿಯಿಂದ ಏನೋ ಮೆಸೇಜ್ ಬಂದಿರಬಹುದು. ಇದು ಕೋಇನ್ಸಿಡೆನ್ಸ್ ಅಂತೂ ಅಲ್ಲ. ಇಲ್ಲೆಲ್ಲ ಆಗ್ತಿರುವಂತಹ ಶಕ್ತಿ ಪ್ರದರ್ಶನದ ಹೊತ್ತಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಬಹುಪರಾಕ್ ಹೇಳ್ತಿರೋದು Yatnal ಅವರು.
ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಯಾ Nikhil Kumarswamy ಏನೋ ಬೆ ಬೆ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ಸಾ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಒಂದೂರ ಐವತ್ತು ಗಡಿ ದಾಟ್ತೈತೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು ಇಪ್ಪತ್ತೈದು ಸಾವಿರ ಕೋಟಿ, S C S T P S C T S ಪಿದು ಇಪ್ಪತ್ತೈದು ಸಾವಿರ ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮ್ರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ ಐದುನೂರು ಮೊನ್ನೆ ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ ಒಂದು ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರೆ, ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ ಒಂದು ಕೋಟಿ. ಎಲ್ಲ ನಾಟಕ ಗುರ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ಲಕತ್ತಾರೆ.
ಸಮೀಕರಣ ಬದಲಾಗ್ತಿರೋ ತರ ಕಾಣಿಸ್ತಿದೆ Yatnal ಅವ್ರ ಮೇಲೆ. ನೋಡಿ, ಈಗ ಎಪ್ಪತ್ತೆರಡನೇ ಕೇಸ್ ಅಂತೆ ಅವರೇ ಹೇಳ್ಕೊಳ್ತಿದ್ದಾರೆ. ತುಮಕೂರು, madduru, ಅಲ್ಲಿ ಇಲ್ಲಿ ಅನ್ಕೊಂಡು ಎಪ್ಪತ್ತೆರಡು ಕೇಸ್ಗಳು ಬಿದ್ದಿವೆ, ಎಷ್ಟು ಹಾಕ್ತಾರೋ ಹಾಕ್ಲಿ ಬಿಡಿ ಅಂತ. ಅಂದ್ರೆ Yatnal ಅವ್ರೀಗ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ಮಾಡು ಇಲ್ಲವೇ ಮಡಿ ಹೋರಾಟ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ, ಅಡ್ಜಸ್ಟ್ಮೆಂಟ್ ವಿರುದ್ಧ ತೊಡೆ ತಟ್ಟು ನಿಂತಿದ್ದಾರೆ. ಕುಮಾರಸ್ವಾಮಿ ಅವರ ಜಪ ಮಾಡ್ತಿರೋದು ಮಾತ್ರ ರಿಯಲಿ ಸರ್ಪ್ರೈಸಿಂಗ್. Yatnal ಅವರು ಈ ರೀತಿ ಮಾತಾಡ್ತಿದ್ದಾರೆ ಅಂದ್ರೆ ಇದೇನೋ ಒಂದು ಹೊಸ ಲೆಕ್ಕಾಚಾರ ಫೈನಲ್ ಆಗಿದೆಯಾ, ಡೆಲ್ಲಿಯಿಂದ ಬಹಳ ದೊಡ್ಡ ಸರ್ಪ್ರೈಸ್ ಕಾದಿದೆಯಾ ಅನ್ನೋದ್ರ ಭಾಗವ ಹಂಗೆ ಇದೆ ಅವರ ಮಾತಿನ ವರಸೆಯನ್ನ ನೋಡಿದ್ರೆ. ಕಾದ್ ನೋಡೋಣ. ಸಿದ್ದರಾಮಯ್ಯನವ್ರ ವಿರುದ್ಧ ಗುಡುಗಿದ್ದಾರೆ Yatnal ಅವರು. ಮುಸ್ಲಿಂ ಆಗೋದಕ್ಕೆ ನಾವು ಮೊದಲೇ ಹೇಳಿದ್ವಿ, ನಾನು ಮುಸ್ಲಿಂ ಕನ್ವರ್ಟ್ ಆಗ್ ಆಗ್ತೀನಿ ಅಂತ ಅಂದುಕೊಳ್ಳಿ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು. ಹಿಂದೂಗಳಲ್ಲಿ ಸಮಾನತೆ ಇಲ್ಲ ಅಂತಾರೆ. ಪಾಪ ಕನ್ವರ್ಟ್ ಆಗ್ಲಿ ಅಂತ ನಾವು ಮೊದಲೇ ಹೇಳಿದ್ವಿ, ಜನ ಬುದ್ಧಿ ಕಲಿಸ್ತಾರೆ ನೋಡಿ. ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮುಸ್ಲಿಮರದಷ್ಟೇ ಓಟ್ ಅವ್ರಿಗೆ, ಹಿಂದೂಗಳದ್ದು ಒಂದೂ ಬೀಳದಂಗಾಗತ್ತೆ ನೋಡ್ತಾ ಇರಿ ಅಂತ ಸವಾಲ್ ಹಾಕಿ Yatnal ಈಗ ತೊಡೆ ತಟ್ಟಿರೋದು ರಾಜ್ಯ ರಾಜಕಾರಣದಲ್ಲಿ ಭರ್ಜರಿ ಬೆಳವಣಿಗೆಯೊಂದು ಆಗ್ತಾ ಇದೆ. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.